ಮೂಡ್ತದೆ ಎಲ್ಲರಿಗೆ ಸಾಮಾಜಿಕವಾಗಿ. ನಾವು ಅವ್ರೇ ಮಾಡ್ಲತ್ತಾರ, ನಾವೇ ಹೋಗ್ಬೇಕಂತ ಭಾವನೆ ಇಟ್ಕೊಂಡ್ರಂತ ಮುಗೀತು ನಮಗೆಲ್ಲ. ಎಲ್ಲ ರೈತರಿಗೆ ಇಲ್ಲೇ ಬಿಟ್ಬಿಡ್ತಾರ. ನಿಮ್ಮ ಮನೆಗೆ ಹೊಲಗಳಿಗೆಲ್ಲ ಮೋಟ್ರ್ಗಳಿಗೆ ಕರೆಂಟ್ ಬಿಲ್ ಎಲ್ಲ ಮೀಟರ್ ಕುಂದಿರ್ಸಿ ಬಿಲ್ ತಗೋತಾರಲ್ಲ, ನೀವೆಲ್ಲ ರೈತ ಸಂಘಟನೆ ಕಟ್ಟಲಿಲ್ಲ.
ಈಗ ಉದ್ಘಾಟನೆ ಕಾರ್ಯಕ್ರಮ ಶ್ರೀಯುತರಾದ ಬಸನಗೌಡ ಪ ಧರ್ಮಗೌಡ ಅವರು ಉದ್ಘಾಟನೆ ಕಾರ್ಯಕ್ರಮ ನಿರ್ವಹಿಸಿಕೊಡ್ಬೇಕಾಗಿ ಮನಸ್ಕೊಳ್ತಾ ಇದ್ದಾರೆ.
ಎಲ್ಲರೂ ಹೇಳ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಯೋಜನೆಗಳಾಗಿರ್ಬೋದು ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಬರ್ತಕ್ಕಂಥ ಯೋಜನೆಗಳಾಗಿರ್ಬೋದು, ಕೃಷಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಯೋಜನೆಗಳಾಗಿರ್ಬೋದು ಮತ್ತು MLA ಅಧೀನದಲ್ಲಿ ಬರ್ತಕ್ಕಂಥ ಯೋಜನೆಗಳನ್ನು ಕೂಡ ಆಗಿರ್ಬೋದು. ಯೋಜನೆಗಳು ಸಾಕಷ್ಟು ಬರ್ತಾವ, ಆದ್ರೆ ಕೆಲವೊಂದಿಷ್ಟು ಜನರಿಗೆ ಅಷ್ಟೇ ಪರಿಚಯಿತವಾಗಿ ಹೋಗ್ತಾವ. ಪ್ರತಿಯೊಬ್ಬ ಬಡ ರೈತರಿಗೂ ಕೂಡ ಒಂದು ಯೋಜನೆಯನ್ನು ಮುಟ್ಟುವ ನಿಟ್ಟಿನಲ್ಲಿ ಮುಟ್ಟಬೇಕು. ಪ್ರತಿಯೊಬ್ಬ ರೈತರ ಮನೆ ಬಾಗಿಲಿಗೆ ಮುಟ್ಟಬೇಕು ಯೋಜನೆಗಳು. ಆ ನಿಟ್ಟಿನಲ್ಲಿ ಯಾವುದೇ ಸಮಸ್ಯೆ ಇರಲಿ, ಚಾoದಕವಠೆ ಗ್ರಾಮದಲ್ಲಿ ಯಾವ ರೈತರಿಗೂ ಏನೇ ಯೋಜನೆಗಳು ಬೇಕಾಗಿರಲಿ, ನಿಮಗೆ ಮುಂದಿನ ದಿನಮಾನಗಳಲ್ಲಿ ಯಾರೇ ನಿಮ್ಮ ಕೆಲಸಗಳನ್ನ ಸ್ಟಾಪ್ ಆಗಿದ್ದೆ ಆದಲ್ಲಿ ನಮ್ಮನ್ನು ಸಂಪರ್ಕಿಸಿ, ನಮ್ಮ ಕೈಲಿ ಆದಷ್ಟರ ಮಟ್ಟಿಗೆ ನಾವು ಸರಿಪಡಿಸುವ ಅಧಿಕಾರಿಗಳನ್ನ ವಿನಂತಿಯನ್ನು ಮಾಡಿಕೊಂಡು ಸರಿಪಡಿಸಿ ಕೊಡುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಆಕಸ್ಮಿಕವಾಗಿ ನಮ್ಮ ಕೈಯಿಂದ ಆಗ್ಲಿಲ್ಲ ಅಂತ ಅನ್ಕೊಂಡೇವಂತ ಮುಂದೆ ನಮ್ಮ ಮೇಲಿನ ಪದಾಧಿಕಾರಿಗಳಾಗಿರ್ತಕ್ಕಂಥವ್ರಿಗೆ ನಾವು ತಿಳಿಸ್ತೇವೆ. ಒಟ್ಟು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ರೈತ ಸಂಘಟನೆಯನ್ನು ಕಟ್ಟಿದ್ದೀವಿ. ಎಲ್ಲರ ಊರಿನ ಹಿರಿಯರು ಕೂಡ ಈ ಸಂಘಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೋಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ನಾಳೆ ಏನೇ ಒಂದು ಯೋಜನೆಗಳು ಸಾಕಷ್ಟು ಗ್ರಾಮ ಪಂಚಾಯತಿಯಲ್ಲಿ ಮನೆಗಳು ಬರ್ತಾವ, ಹೊಂಡಗಳು ಬರ್ತಾವ, ಸಾಕಷ್ಟು ಕುರಿ ಶೆಡ್ಡು, ಹಂದಿ ಶೆಡ್ಡು, ಸಾಕಷ್ಟು ಯೋಜನೆಗಳು ಬರ್ತಾವ.
ಸಮಾಧಾನ ಸಮಾಧಾನ.
ಎಲ್ಲಾ ಯೋಜನೆಗಳು ರೈತರಿಗೆ ತಲುಪುವ. ರೈತರು ಯಾಕೆ ಬಡವರಾಗಿರ್ತಾರೆ ಹೇಳ್ರಿ? ರೈತರು ಬಡವರಾಗಿ ಉಳಿಬೇಕಂದ್ರೆ ಉಳಿದಿರೋದು ಯಾವ ಕಾರಣಕ್ಕಾಗಿ?
ಯೋಜನೆಗಳು ರೈತರಿಗೆ ತಲುಪಿಲ್ಲ. ಎಲ್ಲ ಹಾಕಿ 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 ಮೈಯನ್ನ ಅಂಗಿ ಹರಿದಿರ್ತಾವ, ದುಡಿತಿರ್ತಾವ. ಒಂದು ಆಫೀಸ್ ಹೋದ್ರೆ ಅಧಿಕಾರಿಗಳು ಬೆಲೆ ಕೊಡಲ್ಲ ರೈತರಿಗೆ. ಅದಕ್ಕಾಗಿ ಏನೇ ನಿಮ್ಮ ಸಮಸ್ಯೆಗಳು ನಿಮಗ ಕೇಳಿಲ್ಲಪ್ಪ ಅಂತಂದ್ರೆ ನಮ್ಮ ಗಮನಕ್ಕೆ ತಗೊಂಡು ಬರ್ರಿ. ನಾವು ಸರಿಪಡಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ಆಕಸ್ಮಿಕವಾಗಿ ನಮ್ಮ ಮಾತನ್ನು ಕೇಳದೆ ಹೋದರೆ ಮೇಲಿನ ಪದಾಧಿಕಾರಿಗಳೇ ಅವಕ್ಕೆ ಸೂಕ್ತ ಕ್ರಮವನ್ನು ಜರುಗಿಸ್ತಾರಂತಕ್ಕಂಥ ಮಾತನ್ನು ಹೇಳಿ ನಾವೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.
है, अभी सब्सक्राइब करें।